ಏ ಅಡಿಕೆ ಮನೇಲಿ ಹತ್ಸ್ಬೇಡವಾ, ಭಯಂಕರ ಅಲ್ಲ ಮರಯ್ಯ. ನಮ್ಮ ಚಿಕ್ಕೋಳಿ ದೊಡ್ಡಮ್ಮ ಫ್ರೆಂಡ್ಸ್, ಹಾಯ್ ಮಾಡು ದೊಡ್ಡಮ್ಮ.
ಹಾಯ್.
Wow super, ಸೌಕಸೆ. Hi friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಬೆಳಗ್ಗೆ ಮನೇಲೆಲ್ಲ ತಿಂಡಿ ಮಾಡಿಕೊಂಡು ನಾನು ಇವಾಗ ನಮ್ಮ ಚಿಕ್ಕೊಳ್ಳಿ ದೊಡ್ಡಮ್ಮನ ಮನೆಗೆ ಬಂದಿದ್ದೀನಿ. ಯಾಕೆಂತಂದರೆ ಇವತ್ತು ಇಲ್ಲಿ ಗೊಬ್ಬರ ಕಂಬಳ ಉಂಟು. ದೊಡ್ಡಮ್ಮಗೆ ಹೆಲ್ಪ್ ಮಾಡೋದಕ್ಕೋಸ್ಕರ ನಾನು ಬಂದಿದ್ದೀನಿ. ಇಲ್ಲಿ ಅಮ್ಮ ಬರೋದಾಗಿತ್ತಾ, ದೊಡ್ಡಮ್ಮ ಫೋನ್ ಮಾಡಿದರು ಯಾರಾದರೂ ಒಬ್ಬರು ಬನ್ನಿ ಅಂತಂದ್ಬಿಟ್ಟು. ಅಮ್ಮ ಬರೋದಾಗಿತ್ತು, ಆದರೆ ಅಮ್ಮ ಇಟ್ಟು ಮನೇಲೂ ಕೂಡ ಇವತ್ತಿನ ದಿನವೇ ಗೊಬ್ಬರ ಕಂಬಳ ಇಟ್ಕೊಂಡಿದ್ದಾರೆ. ಹಾಗಾಗಿ ಅಮ್ಮ ಅಲ್ಲಿಗೆ ಹೋದರು, ನಾನು ದೊಡ್ಡಮ್ಮನ ಮನೆಗೆ ಬಂದಿದ್ದೀನಿ. ಟೈಮ್ ಒಂದೀಗ 10 ಗಂಟೆಗೆ ಬಂತು. ಗೊಬ್ಬರ ಹೊರೋದಕ್ಕೆಲ್ಲ ಬಂದಿದ್ದಾರೆ ಅವರು, ಅವ್ರ ಕೆಲಸವನ್ನೆಲ್ಲ ಶುರು ಮಾಡ್ಕೊಂಡಿದ್ದಾರೆ. ಇನ್ನು ಚಿಕನ್ ತರಬೇಕು, ನಮ್ಮದು ಮಸಾಲೆ ಎಲ್ಲನೂ ಹರ್ಕೊಂಡಾಯಿತು. ಚಿಕನ್ ಸಾರು ಮಾಡೋದಷ್ಟೇ ಉಂಟು. ಚಿಕನ್ ತಂದ ನಂತರ ತೊಳೆದ್ಬಿಟ್ಟು ಸಾರು ಮಾಡಬೇಕು. ಆಮೇಲೆ ನಮ್ಮನೆದು ಗೊಬ್ಬರ ಕಂಬಳ ಎಲ್ಲ ಮುಗಿದಿದೆ. ನಾನು ಕಾನಕಿಯಿಂದ ಬಂದು ಮಾರನೇ ದಿವಸನೇ ಗೊಬ್ಬರ ಕಂಬಳ ಆಗಿತ್ತು. ಇಲ್ಲಾಂತಂದರೆ ನಾನು ಕಾನಕಿಲಿ ಇನ್ನೂ ಒಂದೆರಡು ದಿನ ಇರ್ತಿದ್ದೆ. ಗೊಬ್ಬರ ಕಂಬಳ ಅಂತ ಅಂದ್ಬಿಟ್ಟು ಅರ್ಜೆಂಟಲ್ಲೇ ಬಂದುಬಿಟ್ಟೆ ನಾನು ಅಲ್ಲಿಂದ. ಹಾಗೆಯೇ ನಮ್ಮದು ಗೊಬ್ಬರವನ್ನೆಲ್ಲ ಹಾಕಾಗಿದೆ. ನಾನು ಅದರದ್ದೆಲ್ಲ ವೀಡಿಯೋ ಮಾಡ್ಕೊಂಡಲೇ ಇಲ್ಲ. ಸೊ ಗೊಬ್ಬರ ಹಾಕಿರೋದನ್ನೆಲ್ಲ ಆಮೇಲೆ ಇನ್ನೊಂದು ಬ್ಲಾಗಲ್ಲಿ ತೋರಿಸ್ತೀನಿ. ಆಮೇಲೆ ಇವತ್ತು ನಮ್ಮ ದೊಡ್ಡಮ್ಮನ ಮನೆಯಲ್ಲಿ ಗೊಬ್ಬರ ಕಂಬಳ ಹೆಂಗಾಗ್ತದೆ, ಚಿಕನ್ ಸಾರಿನ ಟೇಸ್ಟ್ ಹೆಂಗಿರುತ್ತೆ ಅನ್ನೋದನ್ನೆಲ್ಲ ಹೇಳ್ತೀನಿ. ಹಾಗೆಯೇ ನಮ್ಮ ಕೌಶಿಕ್ ನೋಡಿ <laughs> ಕಳ್ಬಿದ್ದಾನೆ ಇವತ್ತು ಶಾಲೆಗೆ ಹೋಗೋಕ್ಕೆ. ಎಂತಕ್ಕೆ ಅಂತಂದರೆ ಗೊಬ್ಬರ ಕಂಬಳ ಉಂಟಾ, ಮತ್ತು ಅವನಿಗೆ ಹೊಟ್ಟೆ ನೋವು ಅಂತೇಳಿ ಸುಳ್ಳು ಹೇಳ್ಕೊಂಡು ರಜೆ ಮಾಡಿಬಿಟ್ಟಿದ್ದಾನೆ. ಆಮೇಲೆ ಅವರು ಸರ್ ಅವರು ನೋಡ್ತಿದ್ರೆ ಅವನೇನು ಹಿಡ್ಕೊಳ್ಳಿ ನೋಡಿ ಅಡಿಕ ನಿಂತಾನೆ ಈಗ ಕಾಣಿಸ್ತೇಪ್ಪ ನೀನು. So yeah, let's go. ನೋಡಿ ದೊಡ್ಡಪ್ಪನ ಮನೇಲಿ ಒಂದು ಹುಂಜ ಸಾಕಿದ್ದಾರೆ ಕೂಡ. ಕೌಶಿಕ್ ಇದ್ರೆ ಮಾತಾಡ್ಸ ಬರ್ತಿದ್ದೀನಿ ನಿಂಗೆ ಮಾತಾಡ್ಸೋಕೆ. ಮಾತಾಡೋದಿಲ್ವಾ? ಕೊಕೋ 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 ಕೊಕೋ. ಕಚ್ಚಿದದಿ ಇದನ್ನ ಕೊಕೋ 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 ಕೊಕೋ. ಇದ್ರಕ ಒಡೈತಿದೆಯಲ್ಲ, ನಿಂಗೊಂದು ಟಾಸ್ಕ್ ಕೊಡ್ತೆ, ಮಾಡ್ತೀಯಾ? ಹಾಂ, ಸ್ಪೀಡಲ್ಲಿ ಇಲ್ಲಿ ಒಂದು ರೌಂಡಲ್ಲಿ ಹೊಡಿಬೇಕು, ಆಯ್ತದೆಯಾ ಸೈಕಲ್? ಹಾಂ, ಅಲ್ಲಿಂದ ಬೇಡ, ಇಲ್ಲೇ. ಹಾಂ ಹಾಂ, ಮರಿಯ ಸಾವ್ಕಾಸ ಹೊಡೆ, ಕಡೆಗೆ ಉದುರು ಬಿದ್ದಿ.
ಏ ಅಡಿಕೆ ಮನೇಲಿ ಹತ್ಸ್ಬೇಡವಾ, ಭಯಂಕರ ಅಲ್ಲ ಮರಯ್ಯ. ಬೆಂಕಿ ಕೌಶಿಕ್ ಸೂಪರ್. ಹಾಯ್ ಮಾಡು. ನಾವು ಗಡಿ ಪೂಜೆಗೆ ದೊಡ್ಡಮ್ಮನ ಮನೆಯಲ್ಲಿ ಇಲ್ಲಿ ಬಂದಿದ್ವಿ. ಅವಾಗ ಇಲ್ಲಿದ್ರು ದೊಡ್ಡಮ್ಮನ ಕಡೆಯವರು. ಈಗೆಲ್ಲ ಇದು ಹಾಳಾಗೋಗಿದೆ. ಈಗ ಹೊಸ ಮನೆಗೆ ಬಂದಿದ್ದಾರೆ. ಇನ್ನು ಗೃಹ ಪ್ರವೇಶ ಆಗಿಲ್ಲ ದೊಡ್ಡಮ್ಮನ ಕಡೆಯವ್ರದ್ದು. ಇನ್ನು ಒಂದು ವರ್ಷ ಹೋಗ್ಬೇಕು, ಇನ್ನೂ ಕೆಲಸಗಳೆಲ್ಲ ಪೆಂಡಿಂಗ್ ಉಂಟು. ಹಾಗೆಯೇ ನಮ್ಮ ದೊಡ್ಡಮ್ಮನ ಮನೆಯ ಬಾಡಿ ಗಾರ್ಡ್ಸ್ ನೋಡಿ, ರಾಜು ಮಲಗಿದ್ದಾನೆ. ರಾಜು ರಾಜು. ಆಮೇಲೆ ಗುಂಡು ಇಲ್ಲಿ ಮಲಗಿದ್ದಾನೆ ನೋಡಿ. ಸೊಬೆಯಿಂದ ಹಿಡಿ ಕಡ್ಡಿ ಮಾಡಿಟ್ಟಿದ್ರು ದೊಡ್ಡಮ್ಮ, ಎರಡು ಪಿಂಡಿ. ಇವನ ಹೆಸರನ್ನ ತಪ್ಪಾಗಿ ಹೇಳಿಬಿಟ್ಟೆ ನಾನು, ಗುಂಡು ಅಂತ ಹೇಳಿಬಿಟ್ಟೆ. ಆದರೆ ಚಿನ್ನು ಇವನು ನಮ್ಮ ಬೇಬಕ್ಕನ ಮನೆ ತಂದಿದ್ದು ಮಾದನಗಿರಿಯಿಂದ ಸಣ್ಣ ಮರಿ ಇರುವಾಗ. ಈಗ ನೋಡಿ ಎಷ್ಟು ದೊಡ್ಡ ಚಿನ್ನು ಆಗಿದ್ದಾನೆ ಇವನು. ಚಿನ್ನು ಚಿನ್ನು ಚಿನ್ನು. ನಮ್ಮ ಚಿಕ್ಕೋಳಿ ದೊಡ್ಡಮ್ಮ ಫ್ರೆಂಡ್ಸ್.
ಅಯ್ಯೋ
ಹಾಯ್ ಮಾಡು ದೊಡ್ಡಮ್ಮ.
ಹಾಯ್.
ಇವತ್ತೆಂಥದ್ದು ನಿಮ್ಮ ಮನೇಲಿ?
ಕೋಳಿ ಗೊಬ್ಬರ ಕಂಬಳ, ಕೋಳಿ ಇಡ್ಲಿಗೆ.
ಹಾಂ ಹಾಂ, ವಾವ್ ಸೂಪರ್. ಚೌಕಸೆ ಕೌಶಿಕ ನೋಡಿ ಈಗ. ಸೇ ಅಡಿಕೆ ಚೀಲ. ಸರಿ ಅಲ್ಲಿಲ್ಲ, ಬೇರೆ ಥರ ಹೊಡಿತೀಯ. ಹ್ಞೂ ಸೂಪರ್. ಮತ್ತೆ ಯಾವ ಥರ ಮಾಡೋಕೆ ಬರ್ತದೆ? ಸಾಕಾ? ಹ್ಞೂ ಹ್ಞೂ ಹಾಂ
ಹೊರಗಡೆ ನಾವು ಅದನ್ನ 5 ನಿಮಿಷ ಟೈಮ್ ಕೊಡ್ತಾರೆ.
ಹಾಂ, ನೆನ್ಪು ನೋಡ್ಕೊಂಡು ನೆನ್ಪಿಟ್ಕೊಂಡು
ಕಡೆಗೆ 5 ನಿಮಿಷ, 5 ನಿಮಿಷದ ಒಳಗೆ ಬರ್ದು ಮುಗಿಸ್ಬೇಕು.
ಏನೇನಾದ್ರು ಹೇಳ್ಕೊಂಡು ಬರಿಬೇಕಾ? ಹ್ಞೂ ನೋಡಿ, ಕೌಶಿಕನಿಗೆ ನಿನ್ನೆ ಒಂದು ಪ್ರೈಸ್ ಬಂತಿದೆ, ಜ್ಞಾಪಕ ಶಕ್ತಿ ಅಂತ ಗೇಮಲ್ಲಿ. ಎಲ್ಲಿ ನಡೆದಿತ್ತು ಕೌಶಿಕ ಇದು?
ಗುಂಡು.
Kundbala. All the best.
ನೋಡಿ ಕೌಶಿಕನ್ ಡ್ರಾಯಿಂಗು. ಇದು ನಿಮ್ಮಲ್ಲಿ ಇದು ಗಿಳಿ ಹೆಂಗಿದೆಯಲ್ಲ ಮರೆಯ, ಈಚೆಗೆಲ್ಲ ಇಲ್ವಾ?
ಅದಕ್ಕೊಂದು
ಇದೆಲ್ಲ ಪ್ರಾಕ್ಟೀಸ್ ಆಗೈತ ಗಿಳಿದು. ಎಂಥದ ಇದು?
ದನ.
ದನನ? ಇದು ಪ್ರಾಕ್ಟೀಸ್ ಮಾಡಂದ. ಇದೆಂಥದ್ದು?
ಗೊತ್ತಿಲ್ಲ
ಇದೆಂಥದ್ದು ನಿಮ್ಮನೆ ಚಿನ್ನುನ?
ಅಲ್ವೇ, ಅದು ಯಾವುದೋ ನಾಯಿ.
ಇದು ಇದು ಸೇಮ್ ಅಲ್ಲ. ಇದು ನಿಮ್ಮನೆ ಎತ್ತ ಅಚ್ಚು ಹೊಡೆದಿದೆಯಾ ಹೆಂಗೆ?
ಇಲ್ವೇ, ಅದು ಅದು ನಂದಿ ತಕ್ಬಿಡ್ಸಿದ್ದು.
Happy new year. ಆಯ್ತಲ್ಲ ಅಷ್ಟ. ಗಿಳಿ ಎಲ್ಲೋಯ್ತಾ? ಒಂದೊಂದು ಸರಿ ತೆಗೋಕ್ಕಾಗಲಿಲ್ಲ. ಹಾಂ ಸಿಕ್ತು ಬಿಡು, ಅಡ್ಡಿಲ್ಲ. ಗಿಳಿ ಚಂದ ಆಗದು. ಗುಡ್ಡ ಹಾಕಿಬಿಟ್ಟಾರೆ ಮರೆಯ.
ಟೀಚರ್
ಹ್ಞೂ
ವಿಡಿಯೋ ಮಾಡಿ.
ಈಗ ಹತ್ರ ಬಾ, ಹಾಗೆ ಇರು. ಹಾಂ ಸ್ಟಾಪ್. ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ಮುಗೀತು ದೊಡ್ಡಮ್ಮನ ಮನೇಲಿ. ಇನ್ನೂ ಗೊಬ್ಬರ ಹೊರ್ತಾ ಇದ್ರೆ ಟೈಮ್ 1 ಗಂಟೆ ಆಯಿತು. ಸೊ ಸಿಕ್ಕಾಪಟ್ಟೆ ಬಿಸಿಲು, ಸೆಕೆ ಏನು ಅಷ್ಟೊಂದಿಲ್ಲ. ಹಾಗೆಯೇ ನಾವು ಈಗ ನಾನು ಮತ್ತು ಕೌಶಿಕ್ ಹೊಳೆಗೆ ಬಂದೀವಿ, ದೊಡ್ಡಮ್ಮನ ಮನೆ ಹತ್ರನೇ. ಇಲ್ಲೇ ತೋಟ, ಇಲ್ಲೇ ಹೊಳೆ. ಸೊ ಇಲ್ಲೇ ನೋಡಿ ಸ್ವಲ್ಪ ಗುಂಡು ಕಲ್ಲುಗಳನ್ನ ತಗೊಂಡೆ ನಾನು. ಕಾಣಿಸ್ತಾ ಇದೆಯಾ? ಚೀಲದಲ್ಲಿದೆ. ಇದು ಫಾಟ್ ಮಾಡಲಿಕ್ಕೆ ಆಯಿತಾ. ಹಾಗೆಯೇ ರೇತಿನೂ ಕೂಡ ರಾಶಿ ಇರುತ್ತೆ ಇಲ್ಲಿ ದೊಡ್ಡಮ್ಮನ ಮನೆ ಹತ್ರ. ಇದನ್ನು ತಗೊಂಡೆ. ಚಂದ ಚಂದ ಗುಂಡು ಕಲ್ಲುಗಳಿರ್ತವೆ ನೋಡಿ ಇಲ್ಲಿ ಹೊಳೆಯಲ್ಲಿ, ಸಿಕ್ಕಾಪಟ್ಟೆ ಇದ್ದಾವೆ. ಇಲ್ಲಿಂದನೇ ಸ್ವಲ್ಪ ಗುಂಡು ಕಲ್ಲುಗಳನ್ನ ತಗೊಂಡಿದ್ದೀನಿ ಪಾಟ್ ಮಾಡಲಿಕ್ಕೆ ಅಂತ. ಹಾಗೆಯೇ ಆವತ್ತು ಬಂದವಾಗ ಫುಲ್ಲ ನೀರಿತ್ತು, ಈಗ ಇಲ್ಲ. ಕೌಶಿಕನ್ ನೋಡಿ ನೀರಲ್ಲಿ ಆಟ ಆಡ್ತಾ ಇದ್ದಾನೆ. ಕೋಲ್ಡದಿಯಾ ನೀರು? ನೀರು ತಂಪದಿಯಾ? ಎಂತ ಹಿಡಿತಿದ್ದೆ? ಸಟ್ಲಿ
ಏಳು
ಅದಿಯಾ? ಇಲ್ಲೆಲ್ಲ ನೋಡಿ ಕಲ್ಲುಗಳು ಸಿಕ್ತಾ?
ಇಲ್ಲ.
ಮೀನು ನೋಡಿ, ಮೀನು ಮೀನು.
ಅಮ್ಮ ಹೂ ಆಗ್ತಂತ ಹೇಳಿದೆ.
ಬೇಡ ಹೋಗುವ ಬಾ, ಬಿಸಿಲೈತಲ್ಲ.
ಈಗ ನೋಡು.
ಆಗಲಿಲ್ಲ. ಆಯಿತು. ನೋಡಿ, ಈಗ ಚಿಕ್ಕೊಳ್ಳಿ ಹೊಳೆಯ ಮಧ್ಯದಲ್ಲಿದ್ದೀವಿ ನಾನು ಮತ್ತು ಕೌಶಿಕ್. ಮಳೆಗಾಲದಲ್ಲಿ ನೀರು ಬಂದಿರೋದನ್ನು ನೆನಪು ಮಾಡಿಕೊಂಡ್ರೆ ಇವಾಗ ಇಮೇಜ್ ಮಾಡ್ಕೊಳ್ಳಿ.
ನಾವು ಈಜಕ್ಕೆ ಬರೋದಿಲ್ಲ ಹೇಳು.
ಹ್ಞೂ, ಅಲ್ಲ, ಅಲ್ಲೂ ಇಷ್ಟೇ ಅದೆಯಲ್ಲ ಆಳ. ಹೋಗುವ ಬಾ, ಸಾಕು. ಮತ್ತೆ ಮುಂದೆ ಹೋಗಬೇಡ ಕೌಶಿಕ, ಮತ್ತೆ ಮುಂದೆ ಹೋಗ್ಬೇಡ ಬಾ, ಸಾಕು, ಹೋಗುವ.
ಹಾಂ, ಸಿಡಿ ಒದ್ದೆ ಹೋಯ್ತು.
ಸಾಕು ಬಾ. ಫ್ರೆಂಡ್ಸ್, ಇದು ದೊಡ್ಡ ಮನೆ ತೋಟ ನೋಡಿ. ಇದೆಲ್ಲ ಗೊಬ್ಬರ ಹಾಕ್ತಾ ಇದ್ದಾರೆ ಎಲ್ಲೆಲ್ಲ ನೋಡಿ. ಆಮೇಲೆ ಇಲ್ಲೊಂದು ಮರ ಉಂಟಾ, ಇದಕ್ಕೆ ನೋಡಿ ಮಾನ್ಸ್ಟೆರಾ ಗಿಡ ಇದೆ. ಇದನ್ನು ನಾನು ಆನ್ಲೈನಲ್ಲಿ ತರಿಸ್ಕೋಬೇಕು ಅಂತ ಇದ್ದೆ, ಆದರೆ ಇಲ್ಲೇ ಇದೆ ದೊಡ್ಡಮ್ಮನ ಮನೆ ತೋಟದಲ್ಲಿ. ಅಲ್ಲಿ ನೋಡ, ಇಲ್ಲಾಗಿದೆ ನೋಡಿ, ನೋಡಿ ಫುಲ್ಲಾಗಿದೆ ಮಾನ್ಸ್ಟರ್.